Belagavi ಜಿಲ್ಲೆಯ ರಾಯಭಾಗ ತಾಲೂಕಿನ ಹಾರೋಗೇರಿ ಪಟ್ಟಣದ ಚೆನ್ನದಾಸರ ಕಾಲೋನಿ ಶ್ರೀ ಆದಿಶಕ್ತಿ ದುರ್ಗಾದೇವಿ ಹಾಗೂ ಮೂರ್ತಿ ಪ್ರತಿಷ್ಠಾಪನೆ ಮತ್ತು ಕಳಸಾರೋಹಣ ಸಮಾರಂಭ ನೆರವೇರಿತು. ನಂದಿಕುರಳಿ ಶ್ರೀ ಪಂಚಮಲಿಂಗೇಶ್ವರ ಮಠದ ಪರಮಪೂಜ್ಯ ಶ್ರೀ ಜಯ ವೀರಭದ್ರ ಮಹಾಸ್ವಾಮಿಗಳ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಗೌರವಾಧ್ಯಕ್ಷರು ಪರಮಪೂಜ್ಯ ಶ್ರೀ ಶಶಿಕಾಂತ್ ಪಡಸಲಗಿ ಗುರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ಹೋಮ ಮಹಾ ಪೂಜೆಗಳೊಂದಿಗೆ ದೇವಾಲಯದ ಕಳಸಾರೋಹಣ ಹಾಗೂ ದೇವಿ ಮೂರ್ತಿಯ ಪ್ರತಿಷ್ಠಾಪನೆ ಜರುಗಿತು. ಈ ಕಾರ್ಯಕ್ರಮವನ್ನ ಉದ್ದೇಶಿಸಿ ಪರಮಪೂಜ್ಯ ಶ್ರೀ ಶಶಿಕಾಂತ್ ಪಡಸಲಗಿ ಗುರುಗಳು, ದೇವರಲ್ಲಿ ಭಕ್ತಿ ಇರಬೇಕು ವಿನಃ ಆಡಂಬರದ ಡಂಬಾಚಾರದಿಂದ ದೇವರ ಒಲೆಯಲಾರನು. ನಾವು ದೇವರ ಶಕ್ತಿ ಅಥವಾ ಭಕ್ತಿಗೆ ಪಾತ್ರರಾಗಬೇಕೆಂದ್ರೆ ನಿರಂತರ ದೇವರ ನಾಮ ಸ್ಮರಣೆ ಮಾಡುತ್ತಾ ಇದ್ರೆ ನಮಗೆ ಸುಖ, ಸಂಪತ್ತು, ಐಶ್ವರ್ಯ ಒದಗಿಸುತ್ತಾನೆ ಎಂದು ಆಶೀರ್ವಚನ ನೀಡಿದರು.
ನಮಸ್ತಸ್ಯ ನಮೋ ನಮಃ. ದೇವಿ ಆಗ್ಲಿ, ಭಗವಂತ ಆಗ್ಲಿ, ಸದ್ಗುರುಗಳಾಗ್ಲಿ, ಮಹಾತ್ಮರಾಗ್ಲಿ, ಜ್ಞಾನಿಗಳಾಗ್ಲಿ, ಸಂತರಾಗ್ಲಿ, ಸೂಫಿಗಳಾಗ್ಲಿ, ಜಗದ್ಗುರುಗಳಾಗ್ಲಿ, ನಿತ್ಯ ಮುಕ್ತರಾಗ್ಲಿ, ಯಾರಿಗೆ ಒಲದಾರಂತಂದ್ರ ಯಾರ ಪರಿಪೂರ್ಣವಾಗಿ ಭಕ್ತಿಯನ್ನ ಅವನನ್ನ ಯಾರ ನಂಬ್ಯಾರ, ಜಗನ್ಮಾತೆಯನ್ನ ಯಾರ ನಂಬ್ಯಾರ, ಅವರಿಗೆ ಜಗನ್ಮಾತೆ ಕೃಪಾ ಆಗ್ಯದ, ಆಶೀರ್ವಾದ ಆಗ್ಯದ ವಿನಃ ಬಟ್ಟೆಗೆ, ಆಸ್ತಿಗೆ, ಹಣಕ್ಕ, ಶ್ರೀಮಂತಿಕೆಗೆ, ಜಮ ಜಗತ್ತಿಗೆ, ಜಮೀನಿಗಾಗಿ ಭಗವಂತ ಸದ್ಗುರುಗಳ ಒಲದಿಲ್ಲ.
ಈ ಸಂದರ್ಭದಲ್ಲಿ ಸಿದ್ದಪ್ಪ ಬಾನಾಜ್, ಲಕ್ಷ್ಮಣ್ ದೋಂಗಡಿ, ಭಗವಂತ್ ಬಂತಿ, ಭೀಮಾರಾವ್ ಗಂಟಿ, ಹನುಮಂತ ಭೀಮಪ್ಪ ಸಣ್ಣಕ್ಕಿನವರ್, ಆದಿಶಕ್ತಿ ದುರ್ಗಾದೇವಿ ದೇವಸ್ಥಾನ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರು ಮಾರುತಿ ಮಾಳಗ್ಯನವರ್, ಹನುಮಂತ ಗಾಣಿಗೆ, ಗೋಪಾಲ ಸಣ್ಣಕ್ಕಿನವರ್, ಸಂತೋಷ್ ಮೆಚ್ಚನ್ನವರ್, ಸಂಜು ಸಣ್ಣಕ್ಕಿನವರ್, ಶಂಕರ್ ಸಣ್ಣಕ್ಕಿನವರ್, ಶ್ರೀ ಆದಿಶಕ್ತಿ ದುರ್ಗಾದೇವಿ ಕಮಿಟಿಯ ಸರ್ವ ಸದಸ್ಯರು ಹಾಗೂ ಎಲ್ಲಾ ಪದಾಧಿಕಾರಿಗಳು, ಸಮಾಜದ ಗುರು ಹಿರಿಯರು ಹಾಜರಿದ್ದರು. Ramesh Kamble, nine live news, Raybag.